ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಇವತ್ತು ಶುಕ್ರವಾರ ನಮ್ಮ ಮನೇಲಿ ಏನು ಅಡುಗೆ ಆಯಿತು ನಿಮ್ಮ ಜೊತೆ ಶೇರ್ ಮಾಡ್ತೀನಂತೆ. ಇವತ್ತು ಎರಡು ಚಟ್ನಿ ಮಾಡಿದೆ ಸ್ನೇಹಿತರೆ. ಬೆಳಗ್ಗೆ ಒಂದು ಚಟ್ನಿ ಈಗಾಗಲೇ ತೋರಿಸಿದ್ದೀನಿ ನಾನು ನನ್ನ ಚಾನಲಲ್ಲಿ. ಇದು ಪುಂಡಿ ಪಲ್ಯ ಅಂತೀವಿ, ಹುಳಿ ಸೊಪ್ಪು ಅಂತಾರೆ, ಪುಂಡಿ ಸೊಪ್ಪು ಅಂತಲೂ ಕರೀತಾರೆ ಕೆಲವೊಂದು ಕಡೆ. ಅದನ್ನು ಚೆನ್ನಾಗಿ ತೊಳೆದು ಬಿಡಿಸಿ ತೊಳೆದು ಈಗ ನೀರೆಲ್ಲ ಬಸ್ದು ಹಾಕಿದ್ದೀನಿ. ಈಗ ಒಂದು ಬಟ್ಟೆಯಲ್ಲಿ, ಕಾಟನ್ ಬಟ್ಟೆಯಲ್ಲಿ ಹಾಕಿ ಒಂದು ಸ್ವಲ್ಪ ಒರೆಸ್ಕೊಂಡು ಬಿಡ್ತೀನಿ. ಅದು ನೀರಿನ ಅಂಶ ಎಲ್ಲ ಹೋಗಬೇಕು. ನಾವು ಚಟ್ನಿ ಮಾಡಬೇಕು ಅಂದರೆ ನೀರಿನ ಅಂಶ ಇತ್ತು ಅಂತಂದರೆ ಚಟ್ನಿ ಬೇಗ ಕೆಟ್ಟೋಗ್ಬಿಡುತ್ತೆ, ಬೂಜು ಬರುತ್ತೆ. ಹಾಗಾಗಿ ಚೆನ್ನಾಗಿ ಒಂದು ಕಾಟನ್ ಬಟ್ಟೆಯಲ್ಲಿ ಈ ಥರ ಒರೆಸ್ಕೊಂಬಿಡ್ಬೇಕು. ಸ್ವಲ್ಪ ಮಣ್ಣು ಜಾಸ್ತಿ ಇರುತ್ತೆ ಸೊಪ್ಪಿನಲ್ಲಿ, ಹಾಗಾಗಿ ಚೆನ್ನಾಗಿ ಎಲೆ ಎಲೆ ಬಿಡಿಸ್ಕೋಬೇಕು. ಬಿಡಿಸ್ಕೊಂಡು ತೊಳ್ಕೊಂಡು ನಾನು ಸ್ವಲ್ಪ ಗಾಳಿಗೆ ಹಾಕಿದ್ದೀನಿ, ಫ್ಯಾನ್ ಗಾಳಿಗೆ ಒಣಗ್ಕೊಳ್ಳುತ್ತೆ ಅಂತ. ಇದಕ್ಕೆ ಪುಡಿಯನ್ನು ಹುರ್ಕೊಳ್ಳೋಣ ಖಾರಕ್ಕೆ. ನಾನಿಲ್ಲಿ ಎರಡರಿಂದ ಮೂರು ಚಮಚ ಜೀರಿಗೆಯನ್ನು ಹಾಕಿದ್ದೀನಿ. ಮುಕ್ಕಾಲು ಅಥವಾ ಒಂದು ಚಮಚದಷ್ಟು ಮೆಂತ್ಯ ಕಾಳನ್ನು ಹಾಕಿದ್ದೀನಿ. ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಇದಕ್ಕೆ ಖಾರಕ್ಕೆ ನಾನು ಒಂದು ಇಪ್ಪತ್ತಾಗಷ್ಟು ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ನೀವು ಗುಂಟೂರು ಸಹ ಹಾಕೋಬೋದು, ಅರ್ಧ ಅರ್ಧ ಹಾಕೋಬೋದು. ನಾನಿಲ್ಲಿ ಗುಂಟೂರು ಹಾಕಿಲ್ಲ, ಬರೀ ಬ್ಯಾಡಗಿ ಅಷ್ಟೇ ಹಾಕ್ತಾಯಿದ್ದೀನಿ. ಕಲರ್ ಚೆನ್ನಾಗಿ ಬರುತ್ತೆ, ಸ್ವಲ್ಪ ಖಾರನೂ ಇರುತ್ತೆ, ಸಾಕಾಗುತ್ತೆ ಅಂತ. ಇದನ್ನು ಚೆನ್ನಾಗಿ ಹುರಿಬೇಕು ಸ್ನೇಹಿತರೆ, ಗಮ್ಮಂತ ಪರಿಮಳ ಬರಬೇಕು, ಜೀರಿಗೆ ಎಲ್ಲ ಚೆನ್ನಾಗಿ ಸಿಡಿಬೇಕು, ಅಲ್ಲಿ ತನಕನೂ ಇದನ್ನು ಹುರ್ಕೋಬೇಕು. ಎಣ್ಣೆ ಎಲ್ಲ ಏನು ಹಾಕೋಗಿಲ್ಲ, ಬರೀ ಡ್ರೈ ರೋಸ್ಟ್ ಅಷ್ಟೇ. ಇದಕ್ಕೆ ನಾನು ಸ್ವಲ್ಪ ಇಂಗನ್ನು ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ಚೆನ್ನಾಗಿ ಹುರಿದು ತೆಕ್ಕೊಳ್ಳೋಣಂತೆ. ಇವತ್ತು ಎರಡು ಚಟ್ನಿ ಅಂತ ಹೇಳಿದೆ ಸ್ನೇಹಿತರೆ ನಿಮಗೆ, ಬೆಳಗ್ಗೆನೇ ಈ ಪ್ರೋಗ್ರಾಮ್ ಇಟ್ಕೊಂಡ್ಬಿಟ್ಟಿದ್ದೆ ನಾನು. ಇನ್ನೂ ಒಂದು ಟೊಮೆಟೊ ಚಟ್ನಿ ಈಗಾಗಲೇ ನಾನು ವೀಡಿಯೋ ಹಾಕಿದ್ದೀನಿ, ತುಂಬ ಜನ ಟ್ರೈ ಮಾಡಿ ನನಗೆ ಕಮೆಂಟ್ ಹಾಕಿದ್ದೀರಾ, ತುಂಬ ಚೆನ್ನಾಗಿ ಬಂದಿದೆ, ನಾವು ಮಾಡಿದ್ವಿ ಅಂತ. ಈ ಎರಡೂ ಚಟ್ನಿಗಳನ್ನು ತುಂಬ ದಿನ ಇಟ್ಕೊಂಡು ತಿನ್ಬೋದು ಸ್ನೇಹಿತರೆ. ಆಚೆ ಕಡೆನೂ ಸ್ವಲ್ಪ ದಿನ ಇಡ್ಬೋದು, ಇಲ್ಲಾಂದರೆ ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ಕೋಬೋದು. ಈಗಂತೂ ಟೊಮೆಟೊ ಜಾಸ್ತಿ ಸಿಗ್ತಾ ಇದೆ, ಹಾಗಾಗಿ ನಾನು ಒಂದು ಮೂರ್ನಾಲ್ಕು ಕೆ ಜಿ ತಂದಿದ್ದೆ. ಇದನ್ನೀಗ ಹುಣಸೆ ಹಣ್ಣು ಹಾಕಿ ಕುದಿಸೋದಕ್ಕೆ ಒಂದು ಕಡೆ ಇಟ್ಟಿದ್ದೀನಿ. ಇಲ್ಲಿ ಮಸಾಲೆಗೆ ಪುಡಿ ಹುರಿತಾ ಇದ್ನಲ್ಲ, ಜೀರಿಗೆ, ಮೆಂತ್ಯ ಮತ್ತು ಒಣಮೆಣ್ಸಿನ್ಕಾಯಿ, ಇಂಗು, ಇದಿಷ್ಟು ಹುರ್ಕೊಂಡು ತೆಕ್ಕೊಂಡು ಬಿಡ್ತೀನಿ. ಸ್ವಲ್ಪ ತಣ್ಣಗಾದ ಮೇಲೆ ನಾನು ಮಿಕ್ಸಿಗೆ ಹಾಕಿ ಪೌಡರ್ ಮಾಡ್ತೀನಿ. ಅಷ್ಟೊತ್ತಿಗೆ ಸೊಪ್ಪೆಲ್ಲ ಚೆನ್ನಾಗಿ ಒಣಗಿರುತ್ತೆ, ಫ್ಯಾನ್ ಗಾಳಿಗೆ ಹಾಕಿದ್ದೆ, ಅದನ್ನು ಫ್ರೈ ಮಾಡ್ಕೊಂಡು ಬಿಡೋಣಂತೆ. ನಾನಿಲ್ಲಿ ದಪ್ಪ ಬಾಣಲಿ ಇಟ್ಕೋಬೇಕು ಸ್ನೇಹಿತರೆ, ನಾವು ಚಟ್ನಿಗಳನ್ನು ಮಾಡ್ತೀವಿ ಅಂದಾಗ ಸ್ವಲ್ಪ ಜಾಸ್ತಿ ಫ್ರೈ ಮಾಡಬೇಕಾಗತ್ತೆ, ಅದಕ್ಕೋಸ್ಕರ ನಾನಿಲ್ಲಿ ಎರಡರಿಂದ ಮೂರು ಚಮಚ ಎಣ್ಣೆ ಹಾಕಿದ್ದೀನಿ. ನೋಡಿರಿ, ಸೊಪ್ಪು ಚೆನ್ನಾಗಿ ಒಣಗಿದೆ, ಕಾಣಿಸ್ತಾ ಇದೆಯಲ್ಲ. ಫ್ಯಾನ್ ಗಾಳಿಗೆ ಹಾಕಿದ್ದೆ ಒರೆಸ್ಬಿಟ್ಟು ಈಗ ಈ ಸೊಪ್ಪನ್ನು ಇದಕ್ಕೆ ಹಾಕ್ಕೊಂಡ್ಬಿಡ್ತೀನಿ.
ತುಂಬ ಒಳ್ಳೆಯದು ಸ್ನೇಹಿತರೆ ಪುಂಡಿ ಸೊಪ್ಪು ಅಥವಾ ಪುಂಡಿ ಪಲ್ಯ ಅಂತೀವಿ, ಹುಳಿ ಸೊಪ್ಪು ಅಂತಲೂ ಕರೀತಾರೆ. ಒಳ್ಳೆ ಶಕ್ತಿ ಕೊಡುತ್ತೆ ದೇಹಕ್ಕೆ, ಐರನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಏನಂದರೆ ಒಂದು ಸ್ವಲ್ಪ ಹೀಟ್ ಆಗುತ್ತೆ ಬಾಡಿಗಿದು, ಹಾಗಾಗಿ ನೋಡ್ಕೊಂಡು ಬಳಸ್ಕೊಳ್ರಿ. ಆದರೆ ತಿನ್ನೋದಕ್ಕೆ ಮಾತ್ರ ತುಂಬ ರುಚಿಯಾಗಿರುತ್ತೆ. ಅನ್ನಕ್ಕೆ, ಜೋಳದ ಭಕ್ರಿಗೆ ಅಥವಾ ನಾವು ತಾಲಿಪಿಟ್ಟು ಏನು ಮಾಡ್ಕೊಂಡ್ರು ಅದಕ್ಕೂ ಸೂಪರಾಗಿರುತ್ತೆ ಇದು. ನೀವು ಮಾಡಿ ಒಂದು ಬಾಟಲ್ ಹಾಕಿ ಇಟ್ಕೊಂಡ್ಬಿಡ್ರಿ, ಸುಮಾರು ದಿನ ಬರುತ್ತೆ. ಫ್ರಿಜ್ಜಲ್ಲೂ ಇಟ್ಕೋಬೋದು, ಆಚೆ ಕಡೆನೂ ಇಟ್ಕೋಬೋದು, ಏನಾಗಲ್ಲ. ಚೆನ್ನಾಗಿ ಹುರಿಬೇಕು ಸ್ನೇಹಿತರೆ, ಎಣ್ಣೆ ಹಾಕಿ ಸೊಪ್ಪೆಲ್ಲ ಚೆನ್ನಾಗಿ ಬಾಡಿಸ್ಬೇಕು. ನಾನಿಲ್ಲಿ ಎರಡು ಕಟ್ಟು ಸೊಪ್ಪು ತೊಗೊಂಡಿದ್ದೆ, ಎಷ್ಟು ಸ್ವಲ್ಪ ಆಗುತ್ತೆ ನಿಮಗೆ ತೋರಿಸ್ತೀನಂತೆ ನೋಡಿರಿ. ಇಷ್ಟೇ ಆಗಿದ್ದು ಸೊಪ್ಪು. ಚೆನ್ನಾಗಿ ಹುರ್ಕೋಬೇಕು, ಹಸಿ ವಾಸನೆ ಎಲ್ಲ ಹೋಗೋ ತನಕ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಇದು ಫ್ರೈ ಆಗಿದೆ ಈಗ, ಇದು ಸ್ವಲ್ಪ ತಣ್ಣಗಾಗಲಿ, ಆಮೇಲೆ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣಂತೆ. ಚಟ್ನಿ ತುಂಬ ಸುಲಭ ಸ್ನೇಹಿತರೆ, ಇದಕ್ಕೆ ಬೇರೆ ಏನು ಹಾಕೋಷ್ಟಿಲ್ಲ. ಈಗ ಇಲ್ಲಿ ನೋಡ್ರಿ, ಟೊಮೆಟೊ ಎಲ್ಲ ಕುದ್ದಿದೆ ನೋಡ್ರಿ. ಎಷ್ಟು ಎಷ್ಟೊಂದು ಟೊಮೆಟೊ ಇತ್ತು, ಒಂದು ಮೂರು ನಾಲ್ಕು ಕೆ ಜಿ ಹಾಕಿದ್ದೆ ನಾನು. ತುಂಬ ಸ್ವಲ್ಪ ಆಗಿದೆ ಈಗ. ಇನ್ನೂ ಇದಿನ್ನೂ ಸ್ವಲ್ಪ ನೀರಿನಂಶ ಇದೆ, ಇನ್ನೂ ಸ್ವಲ್ಪ ಕುದೀಲಿ ಇದು. ಈಗ ನೋಡ್ರಿ, ಇದು ಪುಂಡಿ ಪಲ್ಯ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದು ತಣ್ಣಗೂ ಆಗಿದೆ, ಮಿಕ್ಸಿ ಮಾಡ್ಕೊಳ್ಳೋಣ. ಫಸ್ಟಿಗೆ ಒಣಮೆಣ್ಸಿನ್ಕಾಯಿ, ಜೀರಿಗೆ, ಮೆಂತ್ಯ, ಇಂಗು ಇದಿಷ್ಟು ಪೌಡರ್ ಮಾಡ್ಕೊಂಬಿಡೋಣ ನೋಡಿರಿ. ಯಾಕಂದರೆ ಸೊಪ್ಪು ಹಾಕಿಬಿಟ್ರೆ ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ನುರಿಯೋದಿಲ್ಲ, ಹೊಂದ್ಕೊಳ್ಳೋದಿಲ್ಲ, ಅದಕ್ಕೋಸ್ಕರ ಈಗ ನಾನು ಇದಕ್ಕೆ ಸೊಪ್ಪು ಹಾಕ್ತೀನಂತೆ. ಈ ಸೊಪ್ಪೆಲ್ಲ ಚೆನ್ನಾಗಿ ಫ್ರೈ ಆಗಿದೆಯಲ್ಲ, ಎಷ್ಟು ಸ್ವಲ್ಪ ಆಯಿತು ನೋಡಿರಿ ಸ್ನೇಹಿತರೆ, ಎರಡು ಕಟ್ಟಿದು ಸೊಪ್ಪು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತೀನಿ. ಉಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ರಿ, ಅನ್ನಕ್ಕೆ ಕಲಿಸ್ಕೊಂಡಾಗ ಸಪ್ಪೆ ಅನಿಸುತ್ತೆ. ಮತ್ತು ಉಪ್ಪು ಪ್ರಿಸರ್ವೇಟಿವ್ ಆಗಿ ಕೆಲಸ ಮಾಡುತ್ತೆ, ಹಾಗಾಗಿ ಒಂದು ಸ್ವಲ್ಪ ಜಾಸ್ತಿ ಇದ್ದರೂ ಏನು ತೊಂದರೆ ಇಲ್ಲ. ಈಗ ನೋಡಿರಿ ಚಟ್ನಿ ಎಷ್ಟು ಚೆನ್ನಾಗಾಗಿದೆ, ತುಂಬ ಟೇಸ್ಟಾಗಿರುತ್ತೆ ಸ್ನೇಹಿತರೆ. ಇದಕ್ಕೆ ಕೆಲವೊಬ್ಬರು ಎಳ್ಳು ಸಹ ಹುರಿದು ಹಾಕ್ತಾರೆ, ನಾನಿಲ್ಲಿ ಹಾಕಿಲ್ಲ, ಯಾಕಂದರೆ ಸೊಪ್ಪೇನೇ ಹೀಟ್ ಆಗುತ್ತೆ. ತಿರ್ಗಾ ಎಳ್ಳು ಅಂದರೆ ಅದು ತುಂಬ ಹೀಟ್ ಆಗಿಬಿಡುತ್ತೆ, ಬೇಸಿಗೆಯಲ್ಲಂತೂ ದೇಹಕ್ಕೆ ತಡೆಯೋದಕ್ಕಾಗೋದಿಲ್ಲ ಅಂತ ನಾನು ಹಾಕಿಲ್ಲ ಅಷ್ಟೆ. ಈಗ ಈ ಚಟ್ನಿನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಸ್ನೇಹಿತರೆ. ಎಣ್ಣೆ ಸ್ವಲ್ಪ ಧಾರಾಳವಾಗಿ ಹಾಕಬೇಕು ಇದು, ಯಾಕಂದರೆ ನಾವು ಸ್ವಲ್ಪ ದಿನ ತೆಗೆದು ಇಟ್ಕೊಂಡಿರ್ತೀವಲ್ವ, ಅದಕ್ಕೋಸ್ಕರ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಹಿಂಗೆ ಹಾಕ್ಕೊಂಡು ಪರಿಮಳಕ್ಕೆ ಈಗ ಚಟ್ನಿ ರುಬ್ಬಿದ್ವಲ್ಲ ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣಂತೆ. ಎಣ್ಣೆಯಲ್ಲಿ ಎಷ್ಟು ಚೆನ್ನಾಗಿ ನಾವು ಫ್ರೈ ಮಾಡ್ತೀವೋ ಅಷ್ಟು ದಿನ ಇದು ಚಟ್ನಿ ಹಾಳಾಗೋದಿಲ್ಲ, ಚೆನ್ನಾಗಿರುತ್ತೆ ನೋಡಿರಿ. ಹೀಗೆ ಚೆನ್ನಾಗಿ ಎಣ್ಣೆ ಬಿಡೋ ತನಕನೂ ಫ್ರೈ ಮಾಡ್ಕೋಬೇಕು. ಆ ಎಣ್ಣೆ ಎಲ್ಲ ಸೈಡ್ಗೆ ಬಿಟ್ಕೊಂಡು ಬರುತ್ತೆ ಆಗಲೇ, ಆವಾಗ ಚಟ್ನಿ ರೆಡಿಯಾಗಿದೆ ಅಂತ ಅರ್ಥ. ಈ ಥರ ನಾವು ಚಟ್ನಿಗಳನ್ನು ಮಾಡಿ ಇಟ್ಕೊಂಡ್ರೆ ಸ್ನೇಹಿತರೆ, ಏನು ಮಾಡ್ಕೊಂಡಿಲ್ಲ ಅಂದ್ರೂ ಪರವಾಗಿಲ್ಲ, ಅನ್ನ ಸಾರು ಮಾಡಿಕೊಂಡ್ರೂ ಚಟ್ನಿಗಳು ಹಾಕ್ಕೊಂಡು ತಿನ್ಕೋಬೋದು. ಮತ್ತು ಭಕ್ರಿ ಮಾಡಿದಾಗ, ಚಪಾತಿ ಮಾಡಿದಾಗ ಇರುತ್ತೆ ಅಂತ ನಾನು ಅವಾಗವಾಗ ಮಾಡ್ತಾ ಇರ್ತೀನಿ. ಇಲ್ಲಿ ನೋಡ್ರಿ, ಎಣ್ಣೆ ಎಲ್ಲ ಚೆನ್ನಾಗಿ ಬಿಟ್ಕೊಂಬಂದಿದೆ, ಸೈಡ್ಸಲ್ಲಿ ಕಾಣಿಸ್ತಾ ಇದೆ ನಿಮಗೆ. ಇದು ಚಟ್ನಿ ರೆಡಿ ಆಯಿತು ಸ್ನೇಹಿತರೆ. ಇದು ಸ್ವಲ್ಪ ತಣ್ಣಗಾದಮೇಲೆ ಒಂದು ಗಾಜಿನ ಬಾಟ್ಲಿಗೆ ಹಾಕಿ ಇಡ್ತೀನಿ ನಾನು. ಈಗ ನೋಡಿರಿ, ಇದು ಕುದೀತಾ ಇದೆ, ನೀರಿನಂಶ ಎಲ್ಲ ಹೋಗ್ತಾ ಇದೆ. ಹೀಗೆಲ್ಲ ನೀರಿನಂಶ ಹೋದ್ಮೇಲೆ ನಾವು ಇದನ್ನು ತಣ್ಣಗಾಗೋಕೆ ಬಿಟ್ಬಿಡೋಣ. ಇದಕ್ಕೆ ನಾನು ಮಸಾಲೆಗೆ ಸಾಸಿವೆ ಜಾಸ್ತಿ, ಮೆಂತ್ಯ ಸ್ವಲ್ಪ ಕಡಿಮೆ, ಒಣಮೆಣ್ಸಿನ್ಕಾಯಿ, ಇಂಗು ಇದಿಷ್ಟನ್ನು ಹುರಿದು ತೆಕ್ಕೊಂಡಿದ್ದೆ. ಅದನ್ನು ಮಿಕ್ಸಿ ಮಾಡಿ ಪೌಡ್ರ್ ಮಾಡ್ಕೊತೀನಿ. ಈಗ ನೀರೆಲ್ಲ ಇಂಗೋಗಿದೆ ನೋಡಿರಿ, ಎಷ್ಟು ಸ್ವಲ್ಪ ಆಗಿದೆ. ಮೂರುವರೆ ಕೆ ಜಿ ಹತ್ರ ಹತ್ರ ಇತ್ತು ಇದು. ನೋಡಿರಿ, ಚಟ್ನಿ ಸಹ ರೆಡಿ ಆಯಿತು ಸ್ನೇಹಿತರೆ. ಇದರ ರೆಸಿಪಿ ನಾನು ಲಿಂಕನ್ನು ಶೇರ್ ಮಾಡ್ತೀನಂತೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೋಡ್ಕೊಳ್ರಿ. ಈಗಾಗಲೇ ಹಾಕಿದ್ದೆ ನಾನು. ನೋಡಿರಿ, ಚಟ್ನಿ ರುಬ್ಕೊಂಡಾದಮೇಲೆ ಮತ್ತೆ ನಾನು ಒಂದು ಸ್ವಲ್ಪ ಎಣ್ಣೆ ಇಂಗು ಹಾಕಿ ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಈ ಥರ ಎಣ್ಣೆ ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ಇವತ್ತಿನ ಅಡುಗೆಯಲ್ಲಿ ಎರಡು ಚಟ್ನಿಗಳಂತೂ ರೆಡಿ ಆಯಿತು. ಟೊಮೆಟೊ ಚಟ್ನಿ ತುಂಬ ಟೈಮ್ ತೊಗೊಳುತ್ತೆ ಸ್ನೇಹಿತರೆ, ಒಂದು ಟೂ ಅವರ್ಸ್ ಅಂತೂ ಬೇಕೇ ಬೇಕು ಅದು ಮಾಡೋದಕ್ಕೆ. ಮತ್ತು ಇವಾಗ ಊಟದ ಜೊತೆಗೆ ಅಂತ ಒಂದು ಎರಡೆರಡು ತಾಲಿಪಿಟ್ಟು ಮತ್ತು ತರಕಾರಿ ಹಾಕಿ ಹುಳಿ ಮಾಡಿದ್ದೆ ನೋಡಿರಿ. ಇವತ್ತು ಎರಡು ಚಟ್ನಿ, ತಾಲಿಪಿಟ್ಟು ಮತ್ತು ತರಕಾರಿ ಹಾಕಿದ ಹುಳಿ. ಚಟ್ನಿಗಳಿತ್ತು ಅಂದರೆ ಇನ್ನೇನು ಬೇಕಾಗಲ್ಲ, ಅದನ್ನೇ ಜಾಸ್ತಿ ತಿಂದ್ಬಿಡ್ತೀವಿ. ಈಗ ಬನ್ನಿ ಸ್ನೇಹಿತರೆ, ಊಟ ಮಾಡೋಣಂತೆ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ದಿನದ ಅಡುಗೆ ವಿಡಿಯೋ. ತುಂಬ ಸಿಂಪಲ್ಲಾಗಿ ಅಡುಗೆ ಮಾಡಿದ್ದೆ. ಹೇಗನ್ನಿಸ್ತು ಸ್ನೇಹಿತರೆ? ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ನಮಸ್ಕಾರ.